Hello everyone, welcome to Anushruthi Art Zone. ಪ್ರತಿನಿತ್ಯ ಅಡುಗೆಗೆ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇರ್ತೀವಿ ಅಲ್ವಾ? ಬೆಳಗಿನ ಗಡಿಬಿಡಿನಲ್ಲಿ ಅದರ ಬೇಳೆ ಬಿಡಿಸ್ಕೊಂಡು ಸಿಪ್ಪೆ ತೆಗೆಯೋದು ಕಷ್ಟ ಆಗ್ಬಿಡುತ್ತೆ. ಅದಕ್ಕೊಂದಷ್ಟು ಐಡಿಯಾಗಳನ್ನು ನೋಡೋಣ. ಮೊದಲಿಗೆ ಒಂದು ಚಾಕು ತಗೊಂಡು ನೋಡಿ ಈ ಥರ ಚುಚ್ಚಿ ಒಂದೆರಡರಿಂದ ಮೂರು ಬೇಳೆದನ್ನು ತೆಗೆದುಬಿಡಿ. ಆ ನಂತರ ಉಳಿದಿದ್ದು ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹೀಗೆ ಪೂರ್ತಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡ ನಂತರ ನೋಡಿ ಹೊರಗಿನ ಲೇಯರ್ ಸಿಪ್ಪೆ ತೆಗೆದಾಯಿತು ಅಲ್ವಾ? ಈಗ ಒಂದೊಂದ್ರ ಮೇಲೂ ಈ ಥರ ಸಿಪ್ಪೆ ಇರುತ್ತಲ್ಲ, ಇದನ್ನು ಹೇಗೆ ತೆಗೆಯೋದು ಗೊತ್ತಾ? ನೋಡಿ, ಇದರಲ್ಲಿ ಒಂದು ಸೈಡ್ ಗಟ್ಟಿಯಾಗಿ ಇರುತ್ತಲ್ವ, ಅಲ್ಲಿ ಚಾಕುನಿಂದ ಈ ರೀತಿಯಾಗಿ ಸ್ವಲ್ಪನೇ ಕಟ್ ಮಾಡಿ ತೆಗೀರಿ. ವಿಡಿಯೋ ನೋಡ್ತಾ ಇದ್ದೀರಲ್ವ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಹೀಗೆ ಸ್ವಲ್ಪ ತೆಗೆದ ತಕ್ಷಣ ಉಳಿದಿದ್ದು ನೋಡಿ ಕೈಯಿಂದ ಬಿಡಿಸ್ಕೊಂಡು ಬಿಡಬಹುದು. ಇದೇ ಥರ ಉಳಿದ ಎಲ್ಲವುಗಳನ್ನು ರಿಪೀಟಾಗಿ ಮಾಡಿ ಸ್ವಲ್ಪ ಚಾಕುನಿಂದ ತೆಗೆದುಬಿಟ್ಟು ನಂತರ ಕೈಯಿಂದ ಬಿಡಿಸಿದರೆ ಬೇಗನೆ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಿಡಿಸ್ಕೋಬಹುದು ಅಂತ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಈ ತರಹ ಮೇಲಿನ ಸಿಪ್ಪೆ ತೆಗೆದ ನಂತರ ಬೆಳ್ಳುಳ್ಳಿ ಬೇಳೆಗಳನ್ನು ಒಂದು ಗ್ಲಾಸ್ ಬೌಲ್ ಅಥವಾ ಮೈಕ್ರೋವೇವ್ನಲ್ಲಿ ಸೇಫ್ ಆಗುವಂತಹ ಬೌಲ್ ಒಂದನ್ನು ತಗೊಂಡು ಅದರಲ್ಲಿ ಬೆಳ್ಳುಳ್ಳಿ ಅಷ್ಟನ್ನು ಹಾಕಿ ಥರ್ಟಿ ಸೆಕೆಂಡ್ಸ್ಗೆ ಮೈಕ್ರೋವೇವ್ನಲ್ಲಿ ಇಡಿ. ಮೈಕ್ರೋವೇವ್ನಲ್ಲಿ ಯಾವುದೇ ಕಾರಣಕ್ಕೂ ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಬೌಲ್ ಇಡಬೇಡಿ. ಗಾಜಿಂದು ಅಥವಾ ಮೈಕ್ರೋವೇವ್ ಸೇಫ್ ಅಂತ ಬೌಲ್ಸ್ ಇರುತ್ತಲ್ವ, ಅಂಥದನ್ನು ಮಾತ್ರ ಉಪಯೋಗಿಸಿ. ನೀವಿಲ್ಲಿ ತುಂಬ ಬೆಳ್ಳುಳ್ಳಿ ಇಡೋದಾದರೆ ಇದನ್ನು ಟೈಮ್ನ ಫಾರ್ಟಿ ಸೆಕೆಂಡ್ವರೆಗೂ ಇಡಬಹುದು, ಕಡಿಮೆ ಇದ್ದರೆ ಟ್ವೆಂಟಿ ಸೆಕೆಂಡ್ ಕೂಡ ಮಾಡಬಹುದು. ನೋಡಿ ಈಗ ಎಷ್ಟು ಈಸಿಯಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ. ಒತ್ತಿ ತೆಗೆಯೋ ಅವಶ್ಯಕತೆ ಕೂಡ ಇಲ್ಲ, ಜಸ್ಟ್ ಹೀಗೆ ಓಪನ್ ಮಾಡಿದ್ರೆ ಸಾಕು, ತಕ್ಷಣಕ್ಕೆ ಬರುತ್ತೆ. ಬೆಳಗ್ಗೆ ಅಡುಗೆ ಮಾಡುವಾಗ ಗಡಿಬಿಡಿ ಆಗುತ್ತೆ ಅನ್ನೋದಾದರೆ ನಿಮಗೆ ಟೈಮ್ ಇದ್ದಾಗ ಈ ತರಹ ಸಿಪ್ಪೆ ತೆಗೆದು ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋ ಟೈಮ್ನಲ್ಲಿ ಈಸಿ ಆಗುತ್ತೆ. ನಮ್ಮ ಮನೆಯಲ್ಲಿ ಮೈಕ್ರೋವೇವ್ ಇಲ್ಲ, ನಾವೇನು ಮಾಡೋದು ಅಂತ ಇದ್ದೀರಾ? ವೆಯ್ಟ್, ನಿಮಗೂ ಒಂದು ಸೂಪರ್ ಐಡಿಯಾ ಇದೆ. ಈ ತರಹ ಬಿಡಿಸ್ಕೊಂಡಿರೋ ಬೆಳ್ಳುಳ್ಳಿನ ಒಂದು ಬೌಲ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಹಾಕಿಡಿ. ಹೀಗೆ ಒಂದು ನಿಮಿಷ ಬಿಟ್ಬಿಡಿ. ನಂತರ ನೋಡಿ ಎಷ್ಟು ಈಸಿಯಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ ಅಂತ. ಪ್ರತಿದಿನದ ಅಡುಗೆಗೆ ಅಷ್ಟೇ ಅಲ್ಲದೆ ಯಾವುದಾದ್ರೂ ಚಟ್ನಿ ಮಾಡೋವಾಗ, ಚಟ್ನಿ ಪುಡಿಗಳು ಮಾಡೋವಾಗ, ಬೆಳ್ಳುಳ್ಳಿ ಖಾರ ಮಾಡೋವಾಗ ಅಥವಾ ಸಂಜೆ ಟೀ ಜೊತೆಗೆ ಚೂಡ ಮಾಡಬೇಕಾದಾಗ ಬೆಳ್ಳುಳ್ಳಿ ಬೇಕೇ ಬೇಕಾಗತ್ತೆ.
ಅಲ್ಲದೆ ಇವೆಲ್ಲವುಗಳನ್ನು ಮಾಡೋದಕ್ಕೆ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಬೆಳ್ಳುಳ್ಳಿ ಬೇಕಾಗುತ್ತೆ. ಆಗ ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡ್ರೆ ಈಸಿ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಈ ರೀತಿ ಉಪಯೋಗ ಆಗುವಂತಹ ಟಿಪ್ಸ್ಗಳು ಪ್ರತಿದಿನವೂ ಸಿಗುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಯಲ್ಲಿ ಒಂದು ಹಳೆಯ ಕಾಲದ ಮೆಥಡ್, ಟ್ರೆಡಿಷ್ನಲ್ ಮೆಥಡ್ ಅಂತಲೇ ಹೇಳ್ಬೋದು, ಅದನ್ನು ತೋರಿಸ್ಬಿಡ್ತೀನಿ. ಈ ತರಹ ಬೆಳ್ಳುಳ್ಳಿಗಳನ್ನು ಬೇಳೆ ಮಾಡಿಕೊಂಡು ನಂತರ ಬೇಳೆ ಮಸಿಯೋದಿರುತ್ತಲ್ಲ ಅದರಿಂದ ಅಥವಾ ಕಡ್ಗೋಲು, ಗುಂಡ್ಕಲ್ಲು ಈ ತರಹ ಯಾವುದಾದ್ರೂ ಗಟ್ಟಿ ಅದನ್ನು ತಗೊಂಡು ಒಂದೊಂದೇ ಬೆಳ್ಳುಳ್ಳಿ ಮೇಲೆ ಜಜ್ಜಿ ಹೀಗೆ ಮಾಡೋದ್ರಿಂದನೂ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಬೇಗನೆ ಆಗುತ್ತೆ. ಆದರೆ ಇದರ ಜೊತೆಗೆ ಬೆಳ್ಳುಳ್ಳಿನೂ ಜಜ್ಜೋದ್ರಿಂದ ತುಂಬ ದಿನ ಇಡೋದಕ್ಕೆ ಬರೋದಿಲ್ಲ. ತಕ್ಷಣಕ್ಕೆ ಉಪಯೋಗಿಸೋದಾದರೆ ಈ ತರಹ ಮಾಡ್ಕೋಬಹುದು. ನೋಡಿ, ಹೀಗೆ ಬಿಡಿಸ್ಕೊಂಡಿರುವಂತಹ ಬೆಳ್ಳುಳ್ಳಿನ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಬಿಡಿಸ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಅಡುಗೆನೂ ಬೇಗನೆ ಆಗುತ್ತೆ. ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಡೋದ್ರಿಂದ ಫ್ರಿಜ್ನಲ್ಲಿ ಕೂಡ ಇಡಬಹುದು, ಯಾವುದೇ ತರಹದ ಸ್ಮೆಲ್ ಆಗೋದಿಲ್ಲ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.